ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತಂತಂದ್ರೆ, ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಎಲ್ಲರೂ ಉಪವಾಸ ಮಾಡಿರ್ತೀರಿ. ಹಾಗೆ ನಾನು ಕೂಡ, ಅಂದ್ರೆ ನಮ್ಮ ಮನೆಯೊಳಗೆ ನಾವು ಎಲ್ಲರೂ ಉಪವಾಸ ಮಾಡಿದ್ವಿ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಬಹಳ ಬಹಳ ಸ್ಪೆಷಲ್ ಅದ್ರಿ. ಆದ್ರೆ ನಮ್ಮ ಮನೆಯೊಳಗೆ ಸಿಂಪಲ್ ಆದ ನೈವೇದ್ಯ ಅವಲಕ್ಕಿ ಪಾಯಸ ಮತ್ತು ಚಿತ್ರಾನ್ನ ಎರಡು ಮಾಡಿದ್ದೀರಿ. ಅಷ್ಟು ಮಾಡಿ ಹೆಂಗೂ ಹೇಳಿ ಕೇಳಿ ಸಂಡೇ ಬಂದದ. ಸಂಡೇ ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕಲ್ರಿ. ಸಂಡೇ ಆಲ್ವೇಸ್ ಡಿಫ್ರೆಂಟ್ ಎಲ್ರಿಗೂ. ಯಾಕಂದ್ರೆ ಏಳು ಟೈಮಿಗೆ ಏಳಂಗಿಲ್ಲ, ಊಟದ ಟೈಮಿಗೆ ಊಟ ಇಲ್ಲ, ಆಟದ ಟೈಮಿಗೆ ಆಟ ಇಲ್ಲ ಅಂದಂಗೆ ಅವತ್ತು ಅದು ಸಂಡೇ ಅಂದ್ರೆ ನಮ್ಮ ದಿವಸ ಅಂತಂದಂಗೆ ಯಾರೂ ಏನು ಹೇಳೋರು ಇರಂಗಿಲ್ಲ, ಇದೇ ಟೈಮಿಗೆ ಆಗಬೇಕು ಅಂತಿರಂಗಿಲ್ಲ. ಹಂಗೆ ನಮಗೂ ಕೂಡ ಸಂಡೇ ಹಂಗೆ ನೋಡ್ರಿ. ಯಾವ ಕೆಲಸ ಕರೆಕ್ಟಾಗಿ ಮಾಡ್ಬೇಕು ಅದನ್ನು ಮಾಡಂಗಿಲ್ಲ, ಟೈಮ್ ಬಿಟ್ಟು ಟೈಮ್ ಮಾಡೋದು ಒಟ್ಟು ಮಾಡಬೇಕು. ಹಂಗೆ ಈಗ ಮುಂಜಾನೆಯ ರಂಗೋಲಿ ಹಾಕುತ್ತಾ ಮುಂಜಾನೆಯ ಮಾತು. ಜೀವನ ಅಥವಾ ಬದುಕು ಎಂಬ ಒಂದು ಸುಂದರವಾದ ತೋಟದಲ್ಲಿ, ಜೀವನ ಅಥವಾ ಬದುಕು ಎಂಬ ಒಂದು ಸುಂದರವಾದ ತೋಟದಲ್ಲಿ ಈ ಮನಸ್ತಾಪ ಅನ್ನೋ ಕಳೆ ಸಾಕಷ್ಟು ಬರುತ್ತಿರುತ್ತವೆ. ಆದರೆ ಆ ಮನಸ್ತಾಪದ ಕಳೆ ಕಿತ್ತು ಹಾಕಿ ನಗುವಿನ ಹೂ ಬಿಡುವಂತೆ ನೋಡಿಕೊಂಡಾಗ ಮಾತ್ರ ಈ ಜೀವನ, ಈ ಬದುಕು ಖಂಡಿತ ಸುಖಮಯವಾಗಿರುತ್ತದೆ. ಹೌದಿಲ್ರಿ? ಎಷ್ಟು ಚಂದ ಅದ ನೋಡ್ರಿ ಇದು. ಇನ್ನೊಂದು ನೋಡ್ರಿ, ಇದು ಮುಂಜಾನೆ ಮಾತು ಎಷ್ಟು ಚಂದ ಅದ. ಡಾಕ್ಟರ್ ಬರೆದ ಸುಂದರವಾದ ಸಾಲುಗಳು. ಔಷಧದಲ್ಲಿ ಸಂತೋಷವಿಲ್ಲ ಮತ್ತು ಸಂತೋಷಕ್ಕೆ ಸಮನಾದ ಔಷಧವಿಲ್ಲ. ನಾವು ಆಡುವ ಮಾತುಗಳು ಒಬ್ಬರನ್ನು ಉಳಿಸಲೂಬಹುದು, ಹಾಗೆ ಅಳಿಸಲೂಬಹುದು. ಆದ್ದರಿಂದ ಆಡುವ ಮಾತಿನ ಮೇಲೆ ಹಿಡಿತವಿರಬೇಕು. ಹಿತ ಮಿತವಾದ ಮಾತು ನಮ್ಮದಾಗಿರಬೇಕು. ಇನ್ನೊಬ್ಬರ ಸಂತೋಷಕ್ಕೆ ಕಾರಣವಾಗುವ ರೀತಿಯಲ್ಲಿ ಇರಬೇಕು ನಮ್ಮ ಮಾತುಗಳು. ಎಷ್ಟು ಚಂದ ಅದ ನೋಡ್ರಿ ಖರೇನೆ. ಇದನ್ನೆಲ್ಲ ದಿನನಿತ್ಯ ಎಲ್ಲರೂ ಓದಿರ್ತೀವಿ, ಆದರೆ ಅದೇನೋ ಗೊತ್ತಿಲ್ಲ, ಮತ್ತು ಒಬ್ಬರು ಹೇಳಿದ ತಕ್ಷಣ ಫಾಲೋ ಮಾಡಬೇಕು ನಾವು ಕೂಡ. ಎಷ್ಟು ಇದು ಅರ್ಥಪೂರ್ಣವಾಗ್ಯದಲ್ಲ ಅಂಥೇಳಿ ಅನಿಸ್ತದ, ಹೌದಿಲ್ರಿ? ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹಂಗೆ ಕೃಷ್ಣನ ಉಡುಪಿಗೆ ಹೋಗಿರ್ತೀರಿ, ಎಷ್ಟು ಆನಂದ ಅನಿಸ್ತದ ಅಂತಂದ್ರೆ, ಕೃಷ್ಣನ ದೇವಸ್ಥಾನಕ್ಕೆ ಹೋದರೆ ಸಾಕು, ಅದೇನೋ ಕೃಷ್ಣ ಅಂತನ್ನುವ ಎರಡು ಅಕ್ಷರದೊಳಗೆ ಅದು ಏನೋ ಅಡಗ್ಯದ, ಅಷ್ಟು ಶಕ್ತಿ ಅದ, ಅಷ್ಟು ಸಂತೋಷ ಅದ. ಕೃಷ್ಣ ಅಂಥೇಳಿ ಹೆಸರೇ ಸಂತೋಷವನ್ನು ನೀಡ್ತದ. ಅದನ್ನು ಎಂಥವರೂ ಕರೆದ್ರೂ ಅಷ್ಟು ಮುದ್ದಾಗಿಯೇ ಕೇಳಿಸುವಂಥ ಹೆಸರು ನೋಡ್ರಿ. ಖರೇನೆ ಅದರೊಳಗೆ ಎಷ್ಟು ಎನರ್ಜಿ ಅದ, ಎಷ್ಟು ಸಂತೋಷ ಅದ, ಎಷ್ಟು ಖುಷಿ ಅದ, ಹೌದಿಲ್ರಿ? ಈಗ ನಾವು ನೀವು ಕೂಡಿಸಿ ಕೃಷ್ಣನ ದರ್ಶನ ಮಾಡ್ಕೊಳ್ಳೋಣ. ಹಾಗೆ ಕೃಷ್ಣ ಜನ್ಮಾಷ್ಟಮಿ ನಮ್ಮ ಮನೆ ಒಳಗೆ ಹೆಂಗೆ ಆಚರಣೆ ಮಾಡಿದ್ವಿ ಮತ್ತು ನಿನ್ನೆ ರಾತ್ರಿ ನಾವು ಕೂಡ 12:30 1 ಗಂಟೆವರೆಗೂ ಎಚ್ಚರಿದ್ವಿ. ಅದ್ಯಾವುದು ವಿಡಿಯೋ ಮಾಡಲಿಕ್ಕೆ ಮಾಡಿಲ್ಲ ನಾನು. ಹಾಗೆ ಒಂಚೂರು ಧ್ಯಾನ ಮಾಡಿದ್ವಿ. ಮತ್ತು ರಂಗೋಲಿ ಅದೆಲ್ಲ ನನ್ನ ಮಗಳು ಹಾಕ್ಯಾಳ, ಅದನ್ನು ಕೂಡ ತೋರಿಸ್ತೀನಿ. ಡೆಕೋರೇಷನ್, ಕೃಷ್ಣ ಅಂದರೆ ಡೆಕೋರೇಷನ್ ಚೆಂದಾಗಿ ಎಲ್ಲ ಅಲಂಕಾರ ಮಾಡಬೇಕು ಅಂತ ಎಲ್ಲರ ಮನಸ್ಸೊಳಗೂ ಬಂದೇ ಬಿಡ್ತದೆ. ಈಗೇನದ ಒಂದು ಕೃಷ್ಣನ ಹಾಡು, ಅದ್ರ ಜೊತೆ ಜೊತೆಗೆ ನಮ್ಮ ಮನೆಯವರು ಗೋಕುಲ ತಯಾರು ಮಾಡ್ಯಾರ್ರಿ, ಅದನ್ನು ಕೂಡ ಎಷ್ಟು ಚಂದಾಗ್ಯದ. ಹಾಗೆ ನನ್ನ ರಂಗೋಲಿ ಮತ್ತು ನಮ್ಮ ಮನೆಯೊಳಗೆ ಗೋಕುಲ, ಆಮೇಲೆ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ನೋಡ್ಕೊಂಡು ಬರೋಣಂತ್ರಿ.
ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಷ್ಟಿ ವಿಷದ ಮೊಲೆಯುಂಡ ಕಾರಣ, ಮುಷ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಗಿತೆ ರಂಗಯ್ಯ ನಿನಗೆ ರಂಗಯ್ಯ, ದೃಷ್ಟಿ ತಾಗಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ ರಂಗಯ್ಯ ರಂಗಯ್ಯ, ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ಬಾಲಕತನದಲ್ಲಿ ಗೋಪಾಲಕರೊಡಗುಡಿ, ಬಾಲಕತನದಲ್ಲಿ ಗೋಪಾಲಕರೊಡಗುಡಿ, ಕಾಳಿಂದ ಮಡುವನು ಕಲಕಿದ ಕಾರಣ ಕಾಲು ಉಳುಕಿತೆ ರಂಗಯ್ಯ ನಿನಗೆ ರಂಗಯ್ಯ, ಕಾಲು ಉಳುಕಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ ರಂಗಯ್ಯ ರಂಗಯ್ಯ, ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ವಸುದೇವ ಸುತನಾಗಿ ಅಸುರರಲೆಲ್ಲ ಕೊಂದು, ವಸುದೇವ ಸುತನಾಗಿ ಅಸುರರಲೆಲ್ಲ ಕೊಂದು, ಹೆಸರಿನ ಮಲ್ಲನ ಮಡಹಿದ ಕಾರಣ ಕಿಸುರು ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ಕಿಸುರು ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ರಂಗಯ್ಯ ರಂಗಯ್ಯ ರಂಗಯ್ಯ, ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ಶರಣು ವೆಲಾಪುರದ ದೊರೆಯ ಚನ್ನಿಗರಾಯ, ಶರಣು ವೆಲಾಪುರದ ದೊರೆಯ ಚನ್ನಿಗರಾಯ, ಪರಿ ಪರಿ ವಿಧದಿಂದ ಶರಣರ ಪೊರೆಯುವ ವರದ ಪುರಂದರ ವಿಠಲ ರಾಯ ವಿಠಲ, ವರದ ಪುರಂದರ ವಿಠಲ ರಾಯ ವಿಠಲ, ವಿಠಲ ವಿಠಲ ವಿಠಲ, ಅಳುವುದ್ಯಾತಕೋ ರಂಗ ಅತರಂಜಿ ಪಾಗುಮ್ಮ. ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಹುಟ್ಟಿದೇಳು ದಿವಸದಲ್ಲಿ ದುಷ್ಟ ಪುತನಿಯ ಕೊಂದೆ, ಮುಷ್ಟಿ ವಿಷದ ಮೊಲೆಯುಂಡ ಕಾರಣ, ಮುಷ್ಟಿ ವಿಷದ ಮೊಲೆಯುಂಡ ಕಾರಣ, ದೃಷ್ಟಿ ತಾಕಿತೆ ರಂಗಯ್ಯ ನಿನಗೆ ರಂಗಯ್ಯ, ದೃಷ್ಟಿ ತಾಕಿತೆ ರಂಗಯ್ಯ ನಿನಗೆ ರಂಗ.
ಮಂಗನ ಮಂಗನ ಮಂಗಳ
ಮಂಗಳಂ ಜಯ ಮಂಗಳಂ.
ಕಾಲಲಂಬಿಕೆ ಲಲಾಟ ಚಂದ್ರ ಹೊಳೆವ ಕಾಂತಳೆ ಹೊಳೆವ ಮುತ್ತಿನ ವಾಲೆಗಳೇ.
ಮಂಗಳಂ.
ಒಂದಿಷ್ಟು ಅವಲಕ್ಕಿ ಪಾಯಸ ಮತ್ತು ಚಿತ್ರಾನ್ನ ಇವೆರಡ ಮಾಡಿದ್ದೆ ನೋಡ್ರಿ. ಅವಲಕ್ಕಿ ಪಾಯಸ, ಅವಲಕ್ಕಿ ಒಂದಿಷ್ಟು ದಪ್ಪ ಅವಲಕ್ಕಿ ಅಥವಾ ತೆಳ್ಳಗಿನ ಅವಲಕ್ಕಿ ಚಂದಾಗಿ ಹುರ್ಕೊಂಡು ಅದ್ರ ಒಳಗೆ ಹಾಲು ಹಾಕಿದ್ರು ಬರ್ತದ, ನೀರು ಹಾಕಿದ್ರು ಬರ್ತದ. ನಾನು ನೀರು ಹಾಕಿ ಕುದಿಸಿದ್ದು, ಯಾಕಂದ್ರೆ ನಾನು ಬೆಲ್ಲ ಹಾಕ್ತೀನಲ್ರಿ, ಮತ್ತು ಹಾಲು ಹಾಕಿದ್ರೆ ಬೆಲ್ಲ ಮತ್ತು ಹಾಲು ಒಡೆದು ಬಿಡ್ತದೆ. ಅದ್ರ ಸಲುವಾಗಿ ನೀರು ಹಾಕಿ ಚೆಂದಾಗಿ ಕುದಿಸಿ ಅದರೊಳಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿ ಅದ್ರೊಳಗೆ ಏನದ ಯಾಲಕ್ಕಿ, ಮನೂಕ, ಗೋಡಂಬಿ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮತ್ತೊಂದು ಕುದಿ ಕುದಿಸಿ ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಮತ್ತು ಕೃಷ್ಣ ಪರಮಾತ್ಮನಿಗೆ ಇಷ್ಟವಾದ ಅವಲಕ್ಕಿ ಪಾಯಸ ರೆಡಿ ಆಗ್ತದೆ ನೋಡ್ರಿ. ಮತ್ತು ಅನ್ನ ಮಾಡಿ ನಾನು ಅದಕ್ಕೆ ಚಿತ್ರಾನ್ನ ಮಾಡಿಬಿಟ್ಟೆ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಶೇಂಗಾ, ಇಂಗು ಎಲ್ಲಾನು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡೆ ನೋಡ್ರಿ. ಮತ್ತು ಚಿತ್ರಾನ್ನ ಮಾಡಿ, ಚಿತ್ರಾನ್ನ ಮತ್ತು ಅವಲಕ್ಕಿ ಪಾಯಸ ನಮ್ಮ ಮನೆ ಒಳಗೆ ಕೃಷ್ಣನ ನೈವೇದ್ಯ ಇವತ್ತಿದ್ದು ಆಗಿತ್ರಿ. ಇಷ್ಟು ಮಾಡಿ ಎಲ್ಲಿ ಹೋದ್ವಿ ಅಂತೀರೇನ್ರಿ? ಕೃಷ್ಣ ಮಠಕ್ರಿ. ನೀವು ಕೂಡ ಕೃಷ್ಣ ಪರಮಾತ್ಮನ ದರ್ಶನ ತಗೋರಿ. ಮತ್ತು ಕೃಷ್ಣ ಮಠದೊಳಗೆ ಏನೇನು ಅಡಿಗೆ ಆಗಿತ್ತು, ಏನು ನೈವೇದ್ಯ ಆಗಿತ್ತು ಕೃಷ್ಣನಿಗೆ, ಅಲ್ಲಿ ಎಲ್ಲಾನು ಬಹಳ ಬಹಳ ಟೇಸ್ಟಿ ಆಗಿತ್ತು ರೀ. ಮತ್ತು ಹೆಂಗೂ ಸಂಡೇ ಬಂದಿತ್ತು, ಮತ್ತು ಸಂಡೇನು ಇದ್ದೂರೊಳಗೆ ಒಬ್ಬೊಬ್ಬರಿಗೆ ಬೇಕು ಅಂದರೂ ಸಿಗಂಗಿಲ್ಲ. ಅದಕ್ಕೆ ಹೋಗಿ ಪ್ರಸಾದ ತೊಗೊಂಡ್ರಾಯ್ತು ಅಂತ ತಿಳ್ಕೊಂಡು ನಾನು ನನ್ನ ಮಕ್ಕಳು ಹೋಗಿದ್ವಿ. ನಮ್ಮ ಮನೆಯವ್ರ ಕಾಲೇಜು ಇವತ್ತು ಕೂಡ ಅದ. ಹಿಂಗಾಗಿ ಅವರು ಮಧ್ಯಾಹ್ನ ಬಂದು ಮನೆ ಒಳಗೆ ಊಟ ಮಾಡ್ತೀನಿ ಅಂತ ಹೇಳಿದ್ರಿ. ಇಷ್ಟೆಲ್ಲ ಮಾಡಿಟ್ಟು ಕೃಷ್ಣ ಮಠಕ್ಕೆ ಹೋದ್ವಿ. ಮತ್ತು ನಾವು ಹೋದಾಗ ತಿರುಗಿ ಒಂದನೇ ಪಂಕ್ತಿ ಅಂದ್ರೆ 10 ಗಂಟೆಗೆ, 10:15, 10:30ಗೆ ಒಂದನೇ ಪಂಕ್ತಿ ಸ್ಟಾರ್ಟ್ ಆಗಿಬಿಟ್ಟಿತ್ರಿ. ನಾವೇನದ 11:15ಕ್ಕೆ ಅದು ಹೋದ್ವಿ. ಎರಡನೇ ಪಂಕ್ತಿ ಊಟಕ್ಕೆ ಕೂತ್ಕೊಂಡ್ವಿ. ಮತ್ತು ಅದಕ್ಕಿಂತ ಮುಂಚೆ ಕೃಷ್ಣನ ದರ್ಶನ, ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡ್ಕೊಂಡ್ವಿ. ಎರಡು ಕಣ್ಣು ಸಾಲಂಗಿಲ್ಲ ಈಗ. ಆದರೆ ಈಗ ನೋಡ್ಲಿಕ್ಕತ್ತದ್ದು ಇದು ನಿನ್ನಿದ್ರಿ. ನಿನ್ನೆ ಸಾಯಂಕಾಲ ಕೂಡ ನಾವು ಹೋಗಿ ಕೃಷ್ಣನ ದರ್ಶನ ಮಾಡ್ಕೊಂಡು ಬಂದ್ವಿ. ಇದು ಅಲಂಕಾರ, ಇವತ್ತಿನ ಅಲಂಕಾರ ಕೂಡ ತೋರಿಸ್ತೀನಿ. ಮುಂದೆ ಬೆಣ್ಣೆ ಎಲ್ಲ ಬಹಳ ಚಂದ ಮಾಡ್ಯಾರ ಇವತ್ತಂತೂ ಅಲಂಕಾರ ಅಷ್ಟು ಎರಡು ಕಣ್. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಅಲಂಕಾರ ನೋಡಿದ್ರಲ್ಲ, ನಿನ್ನೆ ಅಲಂಕಾರ ಮತ್ತು ನಿನ್ನೆದು ಬಹಳ ಫುಲ್ ತುಳಸಿಯಿಂದ ಅಲಂಕಾರ ಬಹಳ ಚಂದ ಆಗಿತ್ತು. ಇವತ್ತು ಕೂಡ ಡಿಫ್ರೆಂಟ್ ಆಗಿ ಅಷ್ಟು ಚಂದ ಬೆಣ್ಣೆ ಎಲ್ಲ ನೋಡಿ ಬಹಳ ಚಂದ ಆಗ್ಯದ ಅಲಂಕಾರ. ಎರಡು ಕಣ್ಣು ಸಾಲಂಗಿಲ್ಲ. ನಾವು ಊಟ ಮಾಡಲಿಕ್ಕೆ ಹೋದಾಗಲೂ ಕೂಡ.
ಮೊದಲು ದರ್ಶನ ತಗೊಂಡ್ವಿ. ಮತ್ತು ಊಟ ಆದ್ಮೇಲೂ ಮತ್ತೊಂದು 10 ನಿಮಿಷ ನಿಂತು ಊಟ ಮಾಡಿ ಬಂದ್ವಿ. ಅದಕ್ಕೆ ಅಷ್ಟು ಆನಂದ ಅನ್ನಿಸ್ತು. ಮುಂದಿನ ದಿವಸ ಎಲ್ಲರೂ ಉಪವಾಸ ಮಾಡಿದ್ವಿ. ಮತ್ತು ಇವತ್ತೊಂಚೂರು ಪ್ರಸಾದ ಹೊಟ್ಟೆ ಒಳಗೆ ಹೋದ್ರೆ ಅದು ಇನ್ನೂ ಖುಷಿನೇ ಬೇರೆ ಇರ್ತದೆ, ಹೌದಿಲ್ರಿ? ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಕೃಷ್ಣ ಜನ್ಮಾಷ್ಟಮಿ ಇದು ನಿಮ್ಮ ಮನೆ ಒಳಗೆ ಪಾರಣಿ ಅಡಿಗೆ ಏನೇನಾಗಿತ್ತು, ಏನು ನೈವೇದ್ಯ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಏನ್ ಸವಿ, ಆಹಾ ಏನ್ ಸವಿ, ಏನ್ ಸವಿ, ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ, ಏನ್ ಸವಿ ಹರಿನಾಮ.